ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ದಿನಾಂಕ 22 ಏಪ್ರಿಲ್ 2025ರಂದು ಭಾರತದಲ್ಲಿ ಪಹಲ್ಗಾಮ್ ಅಟ್ಯಾಕ್ ಆಗುತ್ತೆ. ಅದರಲ್ಲಿ ಭಾರತದ 26 ನಾಗರಿಕರು ಸಾವನ್ನಪ್ಪುತ್ತಾರೆ. ಇದಕ್ಕೆ ಪ್ರತಿಯಾಗಿ ಭಾರತದ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆಗಳು ಜಂಟಿಯಾಗಿ ಮೇ 6 ಮತ್ತು 7ರ ಮಧ್ಯರಾತ್ರಿಯಲ್ಲಿ ಪಾಕ್ ಆಕ್ರಮಿತ ಪ್ರದೇಶ ಮತ್ತು ಪಂಜಾಬ್ ಪ್ರಾಂತ್ಯಗಳಲ್ಲಿ ತಂಗಿದ್ದಂತಹ ಭಯೋತ್ಪಾದಕ ಪ್ರದೇಶಗಳನ್ನ ಗುರಿಯಾಗಿಟ್ಟುಕೊಂಡು ಆಪರೇಷನ್ ಸಿಂಧೂರ ಎನ್ನುವಂತಹ ಕಾರ್ಯಾಚರಣೆಯ ಮೂಲಕ 9 ಭಯೋತ್ಪಾದಕ ಪ್ರದೇಶಗಳನ್ನ ಧ್ವಂಸ ಮಾಡಿತ್ತು. ಇದರಲ್ಲಿ 100ಕ್ಕೂ ಹೆಚ್ಚು ಜನ ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತೇಳಿ ವರದಿಯ ಮೂಲಗಳು ತಿಳಿಸುತ್ತವೆ. ಇಲ್ಲಿ ಈ ದಾಳಿಗೂ ಮುಂಚೆ ವಿಶ್ವಸಂಸ್ಥೆ ಸೇರಿದಂತೆ ವಿಶ್ವದ ಹಲವು ದೇಶಗಳು ಭಾರತಕ್ಕೆ ಸಂಯಮದ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸೂಚನೆಯನ್ನ ನೀಡಿದ್ದವು. ಅವರುಗಳ ಮಾತಿಗೆ ಗೌರವವನ್ನು ನೀಡಿದ ಭಾರತ ದೇಶ ಕೇವಲ ಭಯೋತ್ಪಾದಕ ಪ್ರದೇಶಗಳನ್ನ ಮಾತ್ರ ಟಾರ್ಗೆಟ್ ಮಾಡಿಕೊಂಡು ಪ್ರತಿದಾಳಿಯನ್ನ ಮಾಡಿದೆ. ಆದ್ರೆ ಯಾವುದೇ ರೀತಿಯಾದ ಪಾಕಿಸ್ತಾನದ ಮಿಲಿಟರಿ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡಿಲ್ಲ ಅಂತೇಳಿ ಸ್ಪಷ್ಟನೆಯನ್ನ ಈಗಾಗಲೇ ನಮ್ಮ ಭಾರತ ದೇಶ ನೀಡಿದೆ. ಇದಾದ್ಮೇಲೆ ಪಾಕಿಸ್ತಾನದ ಮಿಲಿಟರಿ ಪಡೆಗಳು ಮೇ 7ನೇ ತಾರೀಕಿನಂದು ರಾತ್ರಿ ಭಾರತದ ಕೆಲವು ನಿರ್ದಿಷ್ಟ ಪ್ರದೇಶಗಳನ್ನ ಟಾರ್ಗೆಟ್ ಮಾಡಿಕೊಂಡು ಮಿಸೈಲ್ ಮತ್ತು ಡ್ರೋನ್ಗಳನ್ನ ಲಾಂಚ್ ಮಾಡಿವೆ. ಇದರಲ್ಲಿ ಭಾರತದ ಅವಂತಿಪುರ, ಶ್ರೀನಗರ, ಜಮ್ಮು, ಪಠಾನ್ಕೋಟ್, ಅಮೃತಸರ್, ಕಪೂರ್ತಲಾ, ಅದಾಂಪುರ್, ಬಟಿಂಡಾ, ಚಂಡೀಗಢ ಮತ್ತು ಭುಜ್ ಮುಂತಾದ ಪ್ರದೇಶಗಳು ಇದರಲ್ಲಿ ಒಳಗೊಂಡಿವೆ. ಇದಕ್ಕೆ ಪ್ರತಿಯುತ್ತರ ನೀಡಿದ ಭಾರತದ ಸೇನೆ S-400 Sudarshan ಚಕ್ರ ಎನ್ನುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಳಕೆ ಮಾಡಿಕೊಂಡು ಪಾಕಿಸ್ತಾನದ ಎಲ್ಲಾ ಮಿಸೈಲ್ ಮತ್ತು ಡ್ರೋನ್ಗಳನ್ನ ಹೊಡೆದುರುಳಿಸಿದೆ. ಇದರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದಂತಹ ಭಾರತೀಯ ಸೇನೆ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡ್ತಾ ಇದೆ. ಹಾಗಾದ್ರೆ ಇಲ್ಲಿ ಈ ಒಂದು S-400 Sudarshan Chakra air defence ಈ ಒಂದು ವೆಪನ್ ಬಗ್ಗೆ ಮಾತಾಡೋದಾದ್ರೆ ಇದನ್ನ ರಷ್ಯಾ ದೇಶದಿಂದ ಖರೀದಿ ಮಾಡಲಾಗಿದೆ. 2018ರ ಒಪ್ಪಂದದಲ್ಲಿ ಬರೋಬ್ಬರಿ 35,000 ಕೋಟಿ ರೂಪಾಯಿಯ ಒಂದು ಒಪ್ಪಂದದಲ್ಲಿ ಈ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ವೆಪನ್ ಅನ್ನ ಖರೀದಿ ಮಾಡಲಾಗಿದೆ. ಈ ಒಂದು S-400 Sudarshan Chakra air defence weapon ಬಗ್ಗೆ ಮಾತಾಡೋದಾದ್ರೆ ಇದು 360 ಡಿಗ್ರಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಒಂದು ರೆಡಾರ್ ಸಿಸ್ಟಮ್ ಡಿಟೆಕ್ಷನ್ ವೆಪನ್ ಆಗಿರುತ್ತೆ. 400 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ, ತನ್ನ 400 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹಾರಾಡುವಂತಹ ಮಿಸೈಲ್ಸ್ ಆಗಿರ್ಬೋದು, ಡ್ರೋನ್ಗಳಾಗಿರ್ಬೋದು ಮತ್ತೆ ಏರ್ ಕ್ರಾಫ್ಟ್ಗಳನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಡಿಟೆಕ್ಟ್ ಮಾಡಿ ಅವುಗಳಿಗೆ ಪ್ರತಿಯುತ್ತರವನ್ನ ನೀಡಿ ಅವುಗಳನ್ನ ಒಡೆದುರುಳಿಸುವಂತಹ ಕೆಲಸವನ್ನ ಈ ಒಂದು S-400 Sudarshan Chakra air defence weapon ಏನಿದೆ ಅದು ಕಾರ್ಯವನ್ನ ನಿರ್ವಹಿಸುತ್ತೆ. ಇದರ ಸಾಮರ್ಥ್ಯದ ಬಗ್ಗೆ ಮಾತಾಡೋದಾದ್ರೆ ಒಟ್ಟಿಗೆ 120 ಮಿಸೈಲ್ಗಳನ್ನ ಲಾಂಚ್ ಮಾಡುವಂತಹ, ಬೇರೆ ಬೇರೆ ದಿಕ್ಕುಗಳಲ್ಲಿ 120 ಮಿಸೈಲ್ಗಳನ್ನ ಒಟ್ಟಿಗೆ ಲಾಂಚ್ ಮಾಡುವಂತಹ ಕೆಪಾಸಿಟಿಯನ್ನ ಈ ಒಂದು S-400 Sudarshan Chakra air defence weapon ಹೊಂದಿದೆ. ಹಾಗಾಗಿ ಈ ಒಂದು ಭದ್ರಕೋಟೆಯನ್ನ ದಾಟಿ ನಮ್ಮ ದೇಶಕ್ಕೆ ಬೇರೆ ದೇಶದ ಮಿಸೈಲ್ಗಳಾಗಿರ್ಬೋದು, ಏರ್ಕ್ರಾಫ್ಟ್ಗಳಾಗಿರ್ಬೋದು ಮತ್ತೆ ಡ್ರೋನ್ಗಳು ಬರೋದು ಕಷ್ಟ ಸಾಧ್ಯ.
ಪಾಕಿಸ್ತಾನದ ಈ ಒಂದು ದಾಳಿಗೆ ಪ್ರತಿಯುತ್ತರವಾಗಿ ಭಾರತ ಸೇನೆ ಪಾಕಿಸ್ತಾನದ ಲಾಹೋರ್ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಇರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್, ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತು ರಡಾರ್ ಸಿಸ್ಟಮ್ ಏನಿದೆ, ಅದನ್ನ ನಮ್ಮ ಭಾರತೀಯ ಸೇನೆ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿದೆ. ಈ ಒಂದು ಮಾಹಿತಿಯ ಬಗ್ಗೆ ಭಾರತದ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಮತ್ತೆ ಕರ್ನಲ್ ಸೋಫಿಯಾ ಕುರೇಶಿ ಅವರ ನೇತೃತ್ವದಲ್ಲಿ ನಡೆದಂತಹ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಈ ಒಂದು ಮಾಹಿತಿಯ ಬಗ್ಗೆ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇದಿಷ್ಟು ಸ್ನೇಹಿತರೆ, ಪಾಕಿಸ್ತಾನ ಮಾಡಿದಂಥ ದಾಳಿಗೆ ಪ್ರತಿಯುತ್ತರವಾಗಿ ನಮ್ಮ ಭಾರತೀಯ ಸೇನೆ ಮಾಡಿರ್ತಕ್ಕಂಥ ಪ್ರತಿ ದಾಳಿಯ ವಿವರವಾಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.